Hi friends, welcome back to my channel. ಇದು ಗುರುವಾರದ ವ್ಲಾಗು. ಸೊ ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋ ನೋಡಿ. ಸೊ ಟೈಮ್ ಬಂದು ನೋಡ್ತಾ ಇದ್ದೀರಾ, 7 ಗಂಟೆ ಆಗ್ತಾ ಇದೆ. ಆಲ್ರೆಡಿ ಎಲ್ಲರೂ ಎದ್ದು ಫ್ರೆಶ್ ಅಪ್ ಆಗಿ, ಮೀನ್ಸ್ ಸ್ನಾನ ಎಲ್ಲ ಮಾಡ್ಕೊಂಡು ಎಲ್ಲ ರೆಡಿ ಆಗ್ತಿದ್ದೀವಿ.
ಹಾಯ್ ಮಾಡಿ. ಹಾಯ್
ಕೇಳ್ಬೋದು ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ.
ಪಾಪ, ಹಾಯ್ ಮಾಡಿ.
ಎಲ್ಲ ಎಲ್ಲ ಮಕ್ಕಳು ಮಗನ್ ಕರ್ಕೊಬರ್ರಿ ಆಡಲ್ಲ. ನಾನು ಅವನೇ ಅಂತ ಇದ್ದೀನಿ, ಎತ್ಕೊಬತ್ತಾ ಇರೋದಕ್ಕೆ.
ಅದಕ್ಕೆ
ಕುಂಕುಮ ಇಟ್ಬೇಡ ಒಂಚೂರು.
ಬೇಡ.
ಎಲ್ಲರೂ ರೆಡಿ ಆಗ್ತಿದ್ದಾರೆ. ನನ್ನ ಮಗ ನನ್ನ ಮಗಳು ಆಲ್ರೆಡಿ ರೆಡಿ ಆಗಿದ್ದಾರೆ. ಸೊ ನಾವಿಲ್ಲಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಿದ್ದೀವಿ. ದೇವಸ್ಥಾನಕ್ಕಲ್ಲ, ಇವತ್ತು ನಮ್ಮ ಅತ್ತೆ ಮಗಂದು ಎಂಗೇಜ್ಮೆಂಟ್ ಇದೆ. ಸೊ ಅಲ್ಲಿಗೆ ಹೋಗೋಣ ಅಂತ ಇಲ್ಲಿ ನಮ್ಮ ಚಿಕ್ಕಿ ಮತ್ತು ನಾವು ಎಲ್ಲ ಪೂಜೆಗೆ ವೆಹಿಕಲ್ ಯಾವ್ದ್ರಲ್ಲಿ ಹೋಗ್ತಿದ್ವೋ ಅದಕ್ಕೆ ಪೂಜೆ ಮಾಡೋಣ ಅಂತ. ಸೊ ಇಲ್ಲಿ ನಮ್ಮ ಚಿಕ್ಕಿ ಕಾರ್ಗೆ ಪೂಜೆ ಮಾಡ್ತಾ ಇದೆ. ಇಲ್ಲಿ ನಾನು ಲಾಸ್ಟ್ ಈಗಾಗಲೇ ಒಂದು ತೋಟದ ಮನೆ ಅಂತ ಮಾಡಿದ್ವು. ಸೊ ನಮ್ಮಮ್ಮನ ತವ್ರ ಮನೆ ಅಂತ ಮಾಡಿದ್ನಲ್ಲ, ಸೊ ಆ ವ್ಲಾಗಲ್ಲಿ ತೋರಿಸಿದ್ವಲ್ಲ ನಮ್ಮ ಅತ್ತೆ ಅಂತ, ಅವ್ರ ಮಗಂದು. ಈ ಕಾರಲ್ಲಿ ಮದುವೆ ಗಂಡು ಹೋಗೋದ್ರಿಂದ ಫಸ್ಟ್ ಇಲ್ಲಿ ಪೂಜೆ ಮಾಡ್ತಾಯಿದ್ರು. ಇವರು ನಮ್ಮ ಅತ್ತೆ ಬರ್ತಾ ಇರೋರು. ಸೊ ಇದು ಬಸ್ಸು, ನಾವು ಇಲ್ಲಿಗೆ ಪೂಜೆ ಮಾಡುವ ಅಂತ ಇವರು ನಮ್ಮ ಅತ್ತೆ ಮಗನ ಸೊಸೆಯವರು. ಸೊ ಅವರು ನಾನಿಬ್ಬರು ಸೇರ್ಕೊಂಡು ಬಸ್ಸಿಗೆ ಮಾಡ್ತಾ ಇದ್ವು. ಆಲ್ರೆಡಿ ಹೊರಡೋರೆಲ್ಲ ಮೀನ್ಸ್ ಎಂಗೇಜ್ಮೆಂಟಿಗೆ ಬರೋರು ಅಂತೆಲ್ಲ ಬಂದು ಮನೆ ಒಳಗಡೆ ಕೂತಿದ್ರು. ನಾವಿಲ್ಲಿ ಪೂಜೆ ಮಾಡಿ ಗಾಡಿ ತೆಗಿಬೇಕು. ಸೊ ನಮ್ಮ ಕಡೆ ಹಂಗೆ ಯಾವಾಗಲೂ ಯಾವುದೇ ಒಂದು ಶುಭ ಕಾರ್ಯಕ್ಕೆ ಹೋಗಬೇಕು ಅಂದ್ರೂ ಫಸ್ಟು ವೆಹಿಕಲ್ಗೆ ನಾವಿಲ್ಲಿ ಪೂಜೆ ಮಾಡಿ ಆಮೇಲೆ ಹೊರಡೋದು. ಸೊ ನಿಮ್ಮ ಕಡೆ ಹೇಗೆ ಮಾಡ್ತೀರಾ, ಸೊ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನಾನು ಎಲ್ಲ ಪೂಜೆ ಎಲ್ಲ ಮಾಡಲಿಕ್ಕೆ ಅಂತ ರೆಡಿ ಮಾಡ್ತಾ ಇದ್ದೆ. ಅತ್ತೆನೂ ಬರೋ ಬೇಗ ಪೂಜೆ ಮಾಡ್ರವ, ಹೋಗ್ಲಿಕ್ಕೆ ಟೈಮ್ ಆಗ್ತದೆ ಅಂತ. ನಾವಿಲ್ಲಿ ಬೇಗನೆ ಹೊರಡ್ಬೇಕಿದ್ದಂತಿದ್ದು, ಬಟ್ ಟೈಮ್ ಆಗೋಗ್ಬಿಡ್ತು. ಆಲ್ರೆಡಿ ನಾವು 7:30 ಅಷ್ಟೊತ್ತಿಗೆ ಹೊರಡುವ ಅಂತ ಪ್ಲ್ಯಾನ್ ಇದ್ದು, ಬಟ್ ಆಗಲಿಲ್ಲ. ಇಲ್ಲ, ಆಲ್ರೆಡಿ 8 ಗಂಟೆ ಆಗಿತ್ತು. ಇವರು ಪಕ್ಕದಲ್ಲಿ ನಿಂತಿರೋರು, ಈಗ ನಾ ಗಂಧದ ಕಟ್ಟೆ ಹಚ್ಚಿಸ್ಕೊತಿರೋರು ನಮ್ಮ ಮಾಮ ಆಗಬೇಕು. ಟಿಫಿನಿಗೆ ಅಲ್ಲಿಗೆ ಬರೋಕೆ ಹೇಳಿದ್ರಂತೆ. ಸೊ ಹಾಗಾಗಿ ಟಿಫಿನ್ ಯಾರೂ ಮಾಡಲಿಲ್ಲ. ಇಲ್ಲೇ ಎಲ್ಲರೂ ಹೊರಟ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ವು. ನಾವು ಹೋಗ್ಬೇಕಾಗಿದ್ದಿದ್ದು ಬ್ಯಾಂಗ್ಳೂರಿಗೆ. ಸೊ ಅಷ್ಟು ಬೇಗ ಏನಕ್ಕೆ ಅಂತ ಕೇಳ್ಬೋದು. ಬ್ಯಾಂಗ್ಳೂರಲ್ಲಾಗಿರೋದ್ರಿಂದ ಸೊ ಬೇಗ ಹೊರಡಬೇಕು, ಟ್ರಾಫಿಕ್ ಜಾಸ್ತಿ ಆಗೋಗುತ್ತೆ ಅಂತ. ಇಲ್ಲಿ ಬಂದಿದ್ದೀಗ ನಮ್ಮ ಅಣ್ಣ ನನ್ನ ಮಗನ್ನ ಎತ್ಕೊಂಡಿದ್ರು. ಪೂಜೆ ಎಲ್ಲ ಮಾಡಿ 4 ಚಕ್ರಗಳಿಗೆ ನಿಂಬೆಹಣ್ಣು ಕೊಟ್ಟು ಆಮೇಲೆ ನಾವು ಹೊರಡೋದು. ಬ್ಯಾಂಗ್ಳೂರಿಗೆ ಹೋಗ್ಬೇಕಾಗಿರೋದ್ರಿಂದ ಎಲ್ಲರೂ ಬೇಗ ಬೇಗ ಅಂತ ರೆಡಿ ಆಗ್ತಿದ್ವು. ಪೂಜೆ ಎಲ್ಲ ಮಾಡುವ ಮತ್ತು ರಾಹುಗಾಲನ್ನು ಸ್ಟಾರ್ಟ್ ಆಗೋಗುತ್ತೆ ಅಂತ ಮಾಡ್ತಾಯಿದ್ವು. ಸೊ ಇಲ್ಲಿಂದ ನಾವು ಒಂದು 20-25 ಮೆಂಬರ್ಸ್ ಅಂತ ಹೊರಟಿದ್ವು. ಹಂಗೆ ಬೇರೆಯವರು ವೆಹಿಕಲಲ್ಲಿ ಬರ್ತಾರೆ, ಮತ್ತು ಬೆಂಗಳೂರಿಂದ ಈಗ ನಮ್ಮ ಅತ್ತೆ ಮಗ ಏನಿದ್ದ ಅವ್ರ ಫ್ರೆಂಡ್ಸ್ ಎಲ್ಲ ಹಂಗೆ ಬರ್ತಾರೆ ಅಂತ ವೆಹಿಕಲ್. ಸೊ ಮಾರ್ನಿಂಗ್ ಒಂದು 7:30 ಆಗಿದ್ದರಿಂದ ವೆದರ್ ಸ್ವಲ್ಪ ಥಂಡಿ ಇತ್ತು. ಸೊ ಹಿಂದಿನ ದಿನ ಮಳೆ ಬೇರೆ ಬಂದ್ಬಿಟ್ಟಿತ್ತು. ಎಲ್ಲ ಏನೇನು ಬೇಕು ಗಾಡಿಗೆ ಎಲ್ಲ ಇಟ್ಕೊಂಡಿದ್ವು, ಎಲ್ಲ ಪೂಜೆ ಮಾಡಿದ್ವು. ಇದು ಮದುವೆ ಗಂಡು ನೋಡ್ತಾ ಇದ್ದೀರಾ, ಇವರೇ ಮದುವೆ ಗಂಡು. ಸೊ ಎಲ್ಲ ರೆಡಿಯಾಗಿ ಹೊರಟ್ವು. ಸೊ ಬಸ್ ಇದು ಎಲ್ಲ ಹತ್ಕೋತಿದ್ದಾರೆ, ಇನ್ನೇನು ಹೊರಡಬೇಕು ಅಂತ ಎಲ್ಲ ಮಾತಾಡ್ತಾ ಇದ್ರು.
ನೋಡ್ತಾ ಇದ್ದೀರಾ, ಇದು ಬ್ಯಾಂಗ್ಳೂರ್ ಟ್ರಾಫಿಕ್ಕು. ಸೊ ಅಲ್ಲಿಂದ ಬಂದು ರೀಚ್ ಆದವು ರಾಘವೇಂದ್ರ ಪಾರ್ಟಿ ಹಾಲ್ ಅಂತ. ಸೊ ಬಂದ ತಕ್ಷಣ ಎಲ್ಲರೂ ಟಿಫಿನ್ ಮಾಡ್ಕೊಬನ್ನಿ ಹೋಗಿ ಅಂತಂದರು. ಇಲ್ಲಿ ಕೇಸರಿ ಬಾತು, ವಾಂಗಿ ಬಾತು ಮತ್ತು ಚಟ್ನಿ ಇತ್ತು. ಸೊ ಎಲ್ಲ ಅರೇಂಜ್ಮೆಂಟ್ ಆಗಿದ್ರು. ಇದು ನನ್ನ ಕಸಿನ್ ಮಗಳು, ಮೀನ್ಸ್ ನನ್ನ ಅತ್ತೆ ಮಗಳು, ಹುಡುಗನ ಅಕ್ಕನ ಮಗಳು ಅಮ್ಮು ಅಂತ, ಹರಿಪ್ರಿಯಾ ಅಂತ ಹೆಸರು, ಅಮ್ಮು ಅಂತ ಕರಿತೀವಿ. ಸೊ ಇಲ್ಲಿ ಬಂದ ತಕ್ಷಣ ಟೈಮ್ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ಇಲ್ಲಿ ತಟ್ಟೆ ತುಂಬಲಿಕ್ಕೆ ಏನೇನು ತುಂಬಬೇಕು ಮತ್ತು ಕಳ್ಸೋಕ್ಕೆಲ್ಲ ರೆಡಿ ಮಾಡ್ಕೊತಿದ್ರು ನನ್ನ ಮಗಳು ಮತ್ತು ನನ್ನ ಕಸಿನ್ ಮಗಳು ಹರಿಪ್ರಿಯಾ ಅಂತ. ಸೊ ನಾವೆಲ್ಲ ಈ ರೀತಿ ರೆಡಿ ಮಾಡ್ತೀವಿ. ಇಷ್ಟು ತಟ್ಟೆ ತುಂಬಿದ್ವು. ಹುಡುಗನ ಮನೆ ಕಡೆನೇ ನಾವು ತಟ್ಟೆ ತುಂಬೋದು ಮತ್ತು ಎರಡು ಕಳಶ ಮಾಡ್ತೀವಿ. ಸೊ ಕಳಶ ನಾವಿಲ್ಲಿ ಒಂಬಾಳೆ ಕಳಶ ಮಾಡ್ತೀವಿ. ಹುಡುಗಿ ಫಸ್ಟ್ ನಾವು ಹುಡುಗಿನ ಕೂರಿಸಿ ನಮ್ಮ ಕಡೆ ಏನು ಶಾಸ್ತ್ರ ಅಂತ ಮಾಡ್ತೀವಿ. ಅದಾದಮೇಲೆ ಬಟ್ಟೆ ಕೊಡ್ತೀವಿ. ಬಟ್ಟೆ ಕೊಟ್ಟಾದಮೇಲೆ ಹೋಗಿ ಹುಡುಗಿ ನಾವು ಕೊಟ್ಟಂಥ ಬಟ್ಟೆ ಹಾಕೊಂಬರ್ತೀವಿ. ಸೊ ಹುಡುಗಂಗೆ ಅವ್ರ ಬಟ್ಟೆ ತಂದರೆ ಅವ್ರು ಬಟ್ಟೆ ಕೊಡ್ತಾರೆ. ಸೊ ಹಾಕೊಬಂದಾದ್ಮೇಲೆ ಮತ್ತೆ ಗಂಡು ಹೆಣ್ಣಿನ ಜೊತೇಲಿ ಕೂರಿಸಿ ಆಮೇಲೆ ರಿಂಗ್ ಬದಲಾಯಿಸೋದು ಈ ಥರ ಮಾಡ್ತೀವಿ. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಾ ಸೊ ಹೇಳಿ. ಫೋಟೋಶೂಟ್ ಎಲ್ಲ ನಡೀತಿತ್ತು. ಹಾಗೆ ನಾವು ಹೋದ್ವು. ಇಲ್ಲಿದ್ದಿದ್ದೆಲ್ಲ ಇಲ್ಲಿರೋರೆಲ್ಲ ಹುಡುಗ ನಮ್ಮಮ್ಮನ ಅಪ್ಪನ ಮನೆ ಬಳಗ ಆದರೆ ಹುಡುಗಿ ನಮ್ಮ ಅಜ್ಜಿ ಬಳಗ. ಸೊ ನಮ್ಮ ಅಮ್ಮನ ತಾಯಿ ಬಳಗ. ಸೊ ನಾವು ಹೋದ್ವು, ನನ್ನ ತಂಗಿ, ನನ್ನ ತಂಗಿ ಯಜಮಾನ್ರು, ನನ್ನ ಅಣ್ಣ ಎಲ್ಲ ಆಯಿತು. ಊಟನೂ ಮಾಡ್ಕೊಂಡು ಬಂದ್ವು. ನನ್ನ ಮಗ ನನ್ನ ಮಗಳಿಬ್ಬರು ಆಟ ಆಡ್ತಾಯಿದ್ರು. ಇಲ್ಲಿದ್ದವರೆಲ್ಲ ನಮ್ಮಮ್ಮನ ತವ್ರ ಮನೆ ಬಳಗದೇ ಆಗಿದ್ದರಿಂದ ಸೊ ಅವ್ರು ಅವ್ರ ಜೊತೆ ಹೋಗಿ ತೆಗೆಸ್ಕೊಂಡ್ರು. ಸೊ ನಾವು ಹೋಗೋಣ ಅಂತ ಆದ್ವು. ಇದೇ ನೋಡ್ತಾ ಇದ್ದೀರಾ ಹುಡುಗ ಹುಡುಗಿ. ಸೊ ಪೇರ್ ಚೆನ್ನಾಗಿದೆ. ಇಲ್ಲಿ ನನ್ನ ಮಗ ಆಟ ಆಡ್ತಾ ಇದ್ದಾನೆ. ಸೊ ಎಲ್ಲ ಮುಗೀತು. ಮಧ್ಯಾಹ್ನ ಒಂದು 3:30 ಆಗಿತ್ತೇನೋ ನಾವು ಅಲ್ಲಿಂದ ಹೊರಟ್ವು. ಎಲ್ಲ ಸ್ವಲ್ಪ ಟಯರ್ಡ್ ಆಗಿದ್ರಿಂದ, ಬಟ್ ನನ್ನ ಮಗ ಹಂಗೆ ಆಟ ಆಡ್ತಿದ್ದ. ಎಲ್ಲರೂ ಊಟ ಮಾಡಿ ಬಿಸಿಲಿದ್ದಿದ್ರಿಂದ ಹಾಗೇ ನಿಧಾನಕ್ಕೆಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ನಾನು ನನ್ನ ಮಗನ ಮಾತಾಡಿಸ್ತಾ ಇದ್ದೆ. ಕೆಲವ್ರು ಬ್ಯಾಂಗ್ಳೂರು ಆಗಿರೋದ್ರಿಂದ ಅಲ್ಲೇ ರಿಲೇಟಿವ್ಸ್ ಮನೆ ಇದ್ದಿದ್ದರಿಂದ ಹೋಗೋರು ಹೋದರು. ನಮ್ಮ ಚಿಕ್ಕಿ, ನಾನು ಅಲ್ಲಿ ಕೂತಿರೋದು ನನ್ನ ಅಣ್ಣ ಹೇಳಿದ್ನಲ್ಲ ಆಗಲೇ. ನಾನು ನನ್ನ ಮಗಳು ಮಾತ್ರ ಎಲ್ಲೂ ಹೋಗಲಿಲ್ಲ, ನನ್ನ ಪಕ್ಕನೇ ಕೂತಿರು. ನಮ್ಮಮ್ಮ ಮತ್ತು ನಮ್ಮತ್ತೆ, ಅಲ್ಲಿ ನಮ್ಮತ್ತೆ ಏನಿದ್ದಾರೆ ಅವ್ರ ಮಗನಿಗೆ ಎಂಗೇಜ್ಮೆಂಟ್ ಆಗಿದ್ದು. ಸೊ ಹುಡುಗ ಅವ್ರ ಕಾರಲ್ಲಿ ಹೋದರು. ಅವರಿಬ್ಬರು ಮಾತಾಡ್ಕೊಂಡು ಮದುವೆ ಬಗ್ಗೆ ಮಾತಾಡ್ತಾರೆ ಏನೋ ಅವರಿಬ್ಬರು ಮಾತಾಡ್ತಿದ್ರು. ನಮ್ಮ ಚಿಕ್ಕಿ ಒಂದು ಸೀಟಲ್ಲಿ ಕೂತಿತ್ತು, ನನ್ನ ಮಗ ಮಾತ್ರ ಎಲ್ಲೂ ಹೋಗಲಿಲ್ಲ, ನನ್ನ ಜೊತೆನೇ ಇದ್ರು. ಸೊ ನಾವು ಮುಗೀತಿದ್ದಂಗೆ ಊರಿಗೆ ಬಂದವು. ಮೇ ಬಿ ನಾವು ಊರಿಗೆ ಬಂದಾಗ 6 ಆಗಿತ್ತು. ಸೊ ಅದಾದಮೇಲೆ ನಾವು ಬಸ್ ಸ್ಟ್ಯಾಂಡಿಗೆ ಹೊರ್ಟೋದ್ವು. ಲಗೇಜ್ ಏನೇನಿತ್ತು ಅಷ್ಟು ಲಗೇಜ್ ಇರಲಿಲ್ಲ. ಸೊ ತಗೊಂಡು ಸೀದಾ ನಾವು ವಾಪಸ್ ನಮ್ಮೂರಿಗೆ ಬರೋ ಪ್ಲ್ಯಾನ್ ಇದ್ದಿದ್ದರಿಂದ ಸೊ ಬರ್ತಿದ್ದಂಗೆ ಏನು ಮಾಡಿದ್ವು, ಒಂದು 6 ಆಗಿತ್ತು. ಸೊ ಯಾರೋ ಒಬ್ಬ ನನ್ನ ಅತ್ತೆ ಮಗ ಏನಿದ್ದಾನೆ, ಸೊ ಅವ್ನ ಫ್ರೆಂಡು ಹೋಗ್ತಾ ಇದ್ದಿದ್ದರಿಂದ ಅವ್ರು ಸೀದಾ ನಮ್ಮನ್ನ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿದ್ರು. ಸೊ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿದ ತಕ್ಷಣ ಕೆಳಗಿಳಿದ್ವು. ಸೊ ಬಸ್ ರೆಡಿ ಇತ್ತು, ಡೈರೆಕ್ಟ್ ಬಸ್ ನಾವು ನಮ್ಮೂರಿಗೇ. ಸೊ ಹತ್ಕೊಂಡು ನಾವು ಮನೆಗೆ ಬಂದ್ವು. ಈವ್ನಿಂಗ್ ಒಂದು 7:45 ಒಳಗಡೆ ನಾವು ಮನೆ ರೀಚ್ ಆಗಿಬಿಟ್ವು. ಸೊ ಊಟ ಮಾಡ್ಕೊಂಡು ರೆಸ್ಟ್ ಮಾಡಿದ್ವು. ಸೊ ಇದು ಶುಕ್ರವಾರದ ಕಂಟಿನ್ಯೂ ವ್ಲಾಗ್ ಇದು. ಸೊ ಶುಕ್ರವಾರ ಆಗಿದ್ರಿಂದ ಆ್ಯಸ್ ಯೂಶುವಲ್ ಸೊ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಏನು ಮಾಡಿದ್ವು, ತಿಂಡಿ ತಿನ್ಕೊಂಡ್ವು. ತಿಂಡಿ ತಿಂದು ಇಲ್ಲಿ ಮಕ್ಕಳು ಮಲಗಿದ್ದಾರೆ. ನನ್ನ ಮಗಂಗೂ ಸ್ನಾನ ಮಾಡಿಸಿದ್ರಿಂದ ಅವನು ಮಲ್ಕೊಂಡ. ಇಲ್ಲಿ ನನ್ನ ಮಗಳು ನಾನೇ ಮಾಡ್ಕೊತೀನಿ ಇವತ್ತು ಅಂದ್ಬಿಟ್ಟು ಅವರೇ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ನೋಡ್ತಿದ್ದೀರಾ, ರೆಡಿಯಾಗಿ ಬಂದಿದ್ದಾಳೆ ನನ್ನ ಮಗಳೂ. ಸೊ ನಾನು ಸ್ವಲ್ಪ ನಮ್ಮ ಅಮ್ಮಂದು ಒಂದು ಸ್ಯಾರಿಗೆ ಕುಚ್ಚು ಹಾಕಿದ್ದೆ, ಅದು ಇನ್ನೊಂದು ಸ್ಟೆಪ್ ಹಾಕಬೇಕಿತ್ತು. ಸೊ ಅದನ್ನು ಹಾಕಿ ಮುಗಿಸ್ಬಿಡೋಣ ಅಂತ ಹಾಕಿ ಮುಗಿಸ್ತಿದ್ದೆ. ಸೊ ನನಗೂ ಈಗ ಕುಚ್ಚು ಹಾಕ್ಲಿಕ್ಕೆ ಬರುತ್ತೆ. ನಮ್ಮ ನಮ್ಮ ಸ್ಯಾರಿಗಳಿಗೆ ಮೀನ್ಸ್ ನಮ್ಮ ನಮ್ಮದು ಅಂದರೆ ನಮ್ಮ ಸ್ಯಾರಿಗಳಿಗೆ ಗ್ರ್ಯಾಂಡ್ ಕುಚ್ಚು ಹಾಕ್ಬೋದು, ಸಿಂಪಲ್ ಕುಚ್ಚು ಹಾಕ್ಬೋದು, ನಾನೇ ಹಾಕ್ತೀನಿ. ಸೊ ಕುಚ್ಚು ಹಾಕ್ತಾ ಈವ್ನಿಂಗ್ ನನ್ನ ಮಕ್ಳಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಬೇಕಿತ್ತು, ಮಾಡಿಕೊಟ್ಟೆ. ಎಲ್ಲ ಫುಲ್ ಟಯರ್ಡಾಗಿ ನಾನು ಸ್ವಲ್ಪ ರೆಸ್ಟ್ ಮಾಡಿದೆ. ಸೊ ಇಲ್ಲಿಗೆ ನಾನು ಏನು ಮಾಡ್ತಿದ್ದೀನಿ, ಇಲ್ಲಿಗೆ ಇವತ್ತಿಂದು ನಮ್ಮ ರೋಟೀನ್ ಮುಗೀತು. ಇಲ್ಲಿಗೆ ನಾನು ಈ ವ್ಲಾಗ್ನ ಏನು ಮಾಡ್ತೀನಿ, ಎಂಡ್ ಮಾಡ್ತೀನಿ. ಸೊ ದಯವಿಟ್ಟು ಯಾರು ನನ್ನ ಚಾನಲ್ನ, ಮತ್ತೊಮ್ಮೆ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಬರುತ್ತೆ. ಸೊ ಪ್ಲೀಸ್ ವಾಚ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ಏನೇ ಇದ್ದರೂ ಕಮೆಂಟ್ ಮಾಡಿ. Thank you.